ಸಂಬಂಧಿಸಿದಂತೆ ಪರಿಷತ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಉತ್ತರವನ್ನ ನೀಡಿದರು. ಈ ವೇಳೆ ವಿಪಕ್ಷ ಸದಸ್ಯರು ಗದ್ದಲ ಮುಂದುವರಿಸಿದರು.
ಎದುರಿಸಕ್
ಗ್ಯಾರಂಟಿ ಕೊಡುವುದು ತಪ್ಪಲ್ಲ, ಆದರೆ ದಲಿತರಿಗೆ ಮೀಸಲಾಗಿದ್ದ ಅನುದಾನ ಬಳಕೆ ಮಾಡುವುದು ತಪ್ಪು ಎಂದು ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಹೇಳಿದರು. ಇದಕ್ಕೆ ಸಿಎಂ ಸಿದ್ದರಾಮಯ್ಯ ತಿರುಗೇಟನ್ನ ಕೊಟ್ಟು, ಈ ನಡುವೆ ಸಚಿವ Santhosh Lad ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ದ ಹದಿನೈದು ಲಕ್ಷ ಬಂತ ಅಂತ ಪ್ರಶ್ನೆ ಮಾಡಿದರು. ಆಗ ವಿಪಕ್ಷ ಸದಸ್ಯರು ಹಾಗೆ ಹೇಳಿಯೇ ಇಲ್ಲ ಎಂದರು. ಇನ್ನು ಜನರು ಎರಡನೇ ಬಾರಿ ಸಿದ್ದರಾಮಯ್ಯನವರನ್ನ ಸಿಎಂ ಆದಾಗ ಜನರು ಹೌದು ಹೌದು ಎನ್ನುತ್ತಿಲ್ಲ ಎಂದು ಲೇವಡಿಯನ್ನ ಮಾಡಿದರು.
ನಾವು ಎದುರಿಸೋದು ಇಲ್ಲ, ಎದುರೋದಿಲ್ಲ.
ಆಗಲ್ಲ. ನಾವು ನಾವು
ಸುಳ್ಳು ಹೇಳಿದ್ರೆ ಅದನ್ನ ವಿರೋಧ ಮಾಡೋದು ನಮ್ಮ ಹಕ್ಕು.
ಮಾಡ್ಯಪ್ಪ,
ಅದನ್ನ ಅದನ್ನೇ ಮಾಡಿದ್ದು, ಅದನ್ನು ಬಿಟ್ಟು ನಾವೇನು ಮಾಡೋದಿಲ್ಲ.
ಕೂತ್ಕೊಂಡು ಕೇಳ್ರಿ. ಉತ್ತರ ಕೊಡುವಾಗ ಉತ್ತರ ಕೊಡುವಾಗ ಕೂತ್ಕೊಂಡು ಕೇಳ್ರಿ.
ಹಾ,
ಮಧ್ಯ ಮಧ್ಯೆ ಎದ್ದು ನಿಂತ್ಕೊಳ್ಳೋದು ಸಜ್ಜನ ಸಜ್ಜನಿಕೆ ಅಲ್ಲ.
ಆಗ್ಲಿ ಆಗ್ಲಿ.
ಮಧ್ಯ ಮಧ್ಯೆ ಎದ್ದು ನಿಂತ್ಕೊಳ್ಳೋದು ಸಜ್ಜನಿಕೆ ಅಲ್ಲ. ಮಾನ್ಯ ಅಧ್ಯಕ್ಷರೇ,
ಸತ್ಯ ಹೇಳ್ದಾಗ ಹಾಗೆ ಆಗುತ್ತೆ.
ಆ ಹೌದು, ಸತ್ಯ ಹೇಳಿದ್ರೆ ನಿಮ್ಗೆಲ್ಲ ನೀ ನೋಡಪ್ಪ, ಬಸವಣ್ಣವ್ರು ಏನ್ ಹೇಳಿದಾರೆ ಗೊತ್ತಾ?
ಸತ್ಯ ಹೇಳ್ದಾಗ ಹಾಗಾಗತ್ತೆ ಸರ್. ತಾವೇ ಹೇಳಿದ್ರಿ ಸತ್ಯ ಹೇಳಿದ್ರೆ ಕಹಿ ಅಂತ.
ಆ ಏನ್ ಹೇಳಿದಾರೆ ನೇಯ?
ಬಹಳ ಹೇಳಿದಾರೆ ಸರ್ ಅವರು.
ಆ
ಯಾನ್ ಹೇಳಿದಾರೆ ಅಂತ ಹೇಳಿ ಬಹಳ ಹೇಳಿದಾರೆ.
ಆ ಇಲ್ಲ, ಆಸ್ತಿಕ ಸಮಾನಲ್ಲ. ನುಡಿದರೆ ಮುತ್ತಿನ ಹಾರದಂತಿರಬೇಕು.
ಹಾ,
ಬಸವಣ್ಣವ್ರು ಹೇಳಿರೋದು ಇದು, ನಾನು ಹೇಳಿರೋದಲ್ಲ.
ಹೌದು ಹೌದು ಸರ್.
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದು ಅಹುದೆನ್ನುತ್ತಿರಬೇಕಲ್ವಾ? ನೀವು ಸುಮ್ ಸುಮ್ಮನೆ ಮಾತಾಡೋದು ಏನಪ್ಪ ಪ್ರಯೋಜನ?
ಮೊದಲು ಅವರವರೇ ಅನು ಅಳವಡಿಸ್ಕೋಬೇಕಲ್ಲ.
ಸರ್, ಎರಡನೇ ಎರಡನೇ ಬಾರಿ ಒಂದೇ ಸರ್, ಎರಡನೇ ಬಾರಿ ಸಿಎಂ ಆದ್ಮೇಲೆ ಎರಡನೇ ಬಾರಿ ಸಿಎಂ ಆದ್ಮೇಲೆ ಜನ ಹೌದೌದು ಅಂತ ಇಲ್ಲ.
ಆಯ್ತು ಆಯ್ತು, ಆ ತರ ಬಸವಣ್ಣವ್ರು ಹೇಳಿದ ರೀತಿ ನಿಮ್ಮ ಮಾತುಗಳಿರ್ಬೇಡಿ.
ಸರ್ ಸರ್ ಎರಡನೇ ಬಾರಿ ಸಿಎಂ ಆದ್ಮೇಲೆ ಜನ ಹೌದೌದು ಅಂತ ಇಲ್ಲ.
ಕೂತ್ಕೊಳ್ರಿ, ಕೂತ್ಕೊಳ್ಳಿ ಪ್ಲೀಸ್. ಏ ಕೂತ್ಕೊಳ್ಳಿಯಪ್ಪ ಪ್ಲೀಸ್, ಏ ಪ್ಲೀಸ್ ಕೂತ್ಕೊಳ್ಳಿ.
ಸರ್, ಎರಡನೇ ಬಾರಿ ಸಿಎಂ ಆದ್ಮೇಲೆ ಹೌದು ಹೌದು ಅಂತ ಇಲ್ಲ.
ನಾನು ಈಲ್ಡ್ ಆಗಲ್ಲ,
ನೋಡಿ, ಅವ್ರು ಈಲ್ಡ್ ಆದಾಗ ಮಾತಾಡಿ.
ಯಾ ನಾನು ಈಲ್ಡ್ ಆದ್ರೆ ಮಾತ್ರ. ಈಗ ಈಗಲೂ ವಿರೋಧ ಮಾಡ್ತಾರೆ ಅಂತ ಅನ್ಸುತ್ತೆ, ಈಗ ಮಾಡಲ್ವಾ?
ಗ್ಯಾರಂಟಿಗಳನ್ನ ವಿರೋಧ ಮಾಡಲ್ಲ ನಾವು,
ಆ ಹೋ ವೆರಿ ಗುಡ್.
ಯಾಕಂದ್ರೆ ಕಮಿಟ್ಮೆಂಟ್ ಜನರಿಗೆ ಕೊಟ್ಟು.
ಸದ್ಯ ನಿಮಗೆ ಒಳ್ಳೆ ಬುದ್ಧಿ ಬಂತಲ್ಲ ಅನ್ನೋದೇ ಈಗ ಒಳ್ಳೆ ಬುದ್ಧಿ ಬಂತಲ್ಲ ನಿನಗೆ,
ಏ ಕೊಡ್ತಿಲ್ಲ ನೀನು, ಮುಗೀತು ನೋಡಿ ನಿನಗೇನು. ಸುಮ್ಮನೆ ಅದಕ್ಕೆ ಅದಕ್ಕೆ ಸ್ವಲ್ಪ ಆ ಕಡೆ ಸದ್ ಕೂಡ ಮಣಿ ಕೈಯಾಗ ಬಂದ್ರೆ ನೋಡಿ ಮತ್ತೆ ಹೇಳಕ್ ಬರೋದು.
ಒಳ್ಳೆ ಬುದ್ಧಿ ಬಂತಲ್ಲ. ಈಗ ಒಂದ್ ಹೇಳ್ಬಿಡಿ ನೀವು, ಐದು ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಸರ್ಕಾರ ಏನು ಜಾರಿ ಮಾಡಿದೆ ಅವೆಲ್ಲವೂ ಕೂಡ ಬಹಳ ಆರೋಗ್ಯಕರವಾದಂಥ, ಬಡವರಿಗೆ ಅನುಕೂಲಕರವಾದಂಥ, ಬಡವರಿಗೆ ಶಕ್ತಿ ತುಂಬತಕ್ಕಂಥ, ಸಾಮಾಜಿಕವಾಗಿ ಆರ್ಥಿಕವಾಗಿ ಶಕ್ತಿ ತುಂಬತಕ್ಕಂಥ ಗ್ಯಾರಂಟಿ ಯೋಜನೆಗಳು ಅಂತ ಹೇಳ್ಬಿಡಿ.
ನಾ ಒಂದೇ ಮಾತು, ಒಂದೇ ಮಾತು, ಗ್ಯಾರಂಟಿಗಳನ್ನ ನಾವು ವಿರೋಧ ಮಾಡೋದಿಲ್ಲ. ಆದ್ರೆ ಅಲ್ಲಲ್ಲ, ವಿರೋಧ ಮಾಡಲ್ಲ ಅಂತಂದ್ರೆ ಸ್ವಾಗತನೇ ಮಾಡ್ತೇವೆ. ಒಂದು, ಇವು ಅವರ ಸಬಲೀಕರಣ.
ಅವರು ಮಾಡ್ತಾರೆ ರಾಜಕಾರಣ.
ನೀವು ಮಾಡಿದ್ರೆ ಸರಿ, ಈಗ ನಾವು ರಾಜಕಾರಣ ಮಾಡಬೇಕು.
ನೀವು ಮಾಡಿದ್ರೆ ಸರಿ, ನೀವು ಮಾಡಿದ್ರೆ ಸರಿ, ಬೇರೆಯವ್ರು ಮಾಡಿದ್ರೆ ಸರಿ ಅಲ್ಲ.
ಈ ಸಾರಿ ಐದು ಗ್ಯಾರಂಟಿ ಕೊಟ್ಟವರು ನಾಳೆ ಹತ್ತು ಗ್ಯಾರಂಟಿ ಕೊಡ್ಬೇಕು. ಅದಕ್ಕೆ ನಾವು ರಾಜಕಾರಣ ಮಾಡ್ಬೇಕಲ್ಲ.
ನಿಮಗೆ ಏನ್ ಮಾತಾಡ್ತಿರೋ ಗೊತ್ತಿಲ್ಲ, ಜನರು ದಾರಿ ತಪ್ಪಿಸೋದು ಅಷ್ಟೇ.
ಆದ್ರಿಂದಾಗಿ ಮುಳ್ಳನ್ನ ಮುಳ್ಳಿಂದಲೇ ತೆಗೆಯತಕ್ಕಂಥ ಕ್ರಮ, ಗ್ಯಾರಂಟಿಗಳನ್ನ ನಾವು ಕೊಡ್ತೇವೆ.
ನೀವು ಮಾಡಿದ್ರೆ ಸರಿ, ಬೇರೆಯವ್ರು ಮಾಡಿದ್ರೆ ಸರಿ ಅಲ್ಲ.
ಇದು ಯಾವುದು ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಅಲ್ಲ ಅಂತ ತಾವು ಹೇಳಿದ್ರು ಒಪ್ಪೋಣ. ಮೋದಿ ಸಾಹೇಬರು ಇದ್ರ ಬಗ್ಗೆ ವಿರುದ್ಧವಾಗಿ ಮಾತನಾಡಿದ್ರು. ಅವರೇ ಇಡೀ ಎಲ್ಲ ಐದು ರಾಜ್ಯಗಳಲ್ಲಿ ಹೋಗಿ ಅದ್ರ ಬಗ್ಗೆ ಭಾಷಣ ಮಾಡಿ ಮ್ಯಾನಿಫೆಸ್ಟೋನಲ್ಲಿ ಮಾಡಿದ್ರು. ಇದನ್ನೆಲ್ಲ ಒಂದು ಸೈಡಿಗೆ ಇಟ್ಬಿಡೋಣ. ಹನ್ನೊಂದು ವರ್ಷ ಆಯ್ತು, ಹದಿನೈದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ಅಲ್ಲ, ಮತ್ ಮತ್
ಅಲ್ಲಲ್ಲಲ್ಲ, ಇದಕ್ಕೊಂದು ರೆಕಾರ್ಡ್ ಕೊಟ್ಬಿಡಿ ನೀವು.
ಸುಳ್ಳು. ಈಗ ಒಂದ್ ನಿಮಿಷ, ಈಗ ಈಗ ಒಂದು ನಿಮಿಷ, ಒಬ್ರು ಮಾತಾಡ್ರಿ.
ನೀವ್ ಏನ್ ಹೇಳಿದ್ರೆ ಕೇಳ್ತೇನೆ. ಇದು ಸುಳ್ಳು. ನಾ ನಾವ್ ಯಾರು ಹೇಳಿಲ್ಲ.
ಈಗ ಅಲ್ಲ, ಈಗ ಯೂಟ್ಯೂಬ್ನಾಗ ತೋರಿಸ್ಬಿಡೋಣ.
ಹೊರಗಡೆ ಅವರು ಈ ಬ್ಲಾಕ್ ಮನಿ ತಂದ್ರೆ ಒಬ್ಬ ಒಬ್ಬೊಬ್ಬರ ಅಕೌಂಟ್ಗೆ ಹದಿನೈದು ಲಕ್ಷ ಹಾಕಬಹುದು ಅಂತ ಯಾರು ಹೇಳಿದ್ರು?
ಈಗ ಯೂಟ್ಯೂಬ್ನಾಗ ತೋರಿಸ್ಬಿಡ್ತೀವಿ, ಈಗ ಯೂಟ್ಯೂಬ್ನಾಗ ತೋರಿಸ್ಬಿಡ್ತೀವಿ, ಯೂಟ್ಯೂಬ್ನಾಗ ಈಗ ತೋರಿಸ್ಬಿಡ್ತೀವಿ, ಯೂಟ್ಯೂಬ್ನಾಗ ಇವಾಗ ತೋರಿಸ್ತೀವಿ, ಈಗ ಯೂಟ್ಯೂಬ್ನಾಗ ಇವಾಗ ತೋರಿಸ್ತೀವಿ, ಯೂಟ್ಯೂಬ್ನಾಗ ಇವಾಗ ತೋರಿಸ್ತೀವಿ.
ಅದು ಅಷ್ಟೇ ಹೊರತು ಕೊಡ್ತೀವಂತ ಯಾರು ಹೇಳಿಲ್ಲ. ಅದು ನಿಮಗೆ ಚುನಾವಣೆ ಅಸ್ತ್ರ ಅಷ್ಟೇ.
ಅಮಿತ್ ಶಾ ಅವ್ರು ಹೇಳ್ತಾರೆ ಬಂದು ಇದು ಜುಮ್ಮಲ ಅಂತಾನು ಹೇಳ್ತಾರೆ.
ನೀವು ಚುನಾವಣೆ ಅಸ್ತ್ರ ನೀವು ಮಾಡ್ಕೊಳ್ಳಿ, ನಮ್ಗೇನ್ ಚಿಂತೆ ಇಲ್ಲ.
ಅಮಿತ್ ಶಾ ಬಂದು ಹೇಳ್ತಾರೆ ಜುಮ್ಮಲ ಅಂತ ಹೇಳಿ. ಯಾಕೆ ಸುಳ್ಳು ಹೇಳ್ತೀರಿ?
ಅದು ಸುಳ್ಳು.
ಪ್ರತಿಯೊಬ್ಬರ ಅಕೌಂಟ್ಗೆ ಪ್ರತಿಯೊಬ್ಬರ ಅಕೌಂಟಿಗೆ ಹದಿನೈದು ಲಕ್ಷ ಹೊರಗಿರ್ತಕ್ಕಂಥ ದುಡ್ಡು ಹಿಡ್ಕೊಂಡ್ ಬಂದ್ಬಿಡ್ತೀವಿ. ಈಗ ಯೂಟ್ಯೂಬ್ನಾಗ ತೋರಿಸ್ಲಾ? ಒಂದ್ ಸಭಾಧ್ಯಕ್ಷ ಒಬ್ರು ನೀವು ಕೊಟ್ಟರೆ ಯೂಟ್ಯೂಬ್ ತೋರಿಸ್ಬಿಡ್ತೀನಿ. ಈಗ ಸಾಯಂಕಾಲ ಈ ಮೆಸೇಜ್.
ತೋರಿಸ್ತೀವಿ.
ಏ ಇವ್ರೆ, ಏ ಏ ಏ ಏ ಲಾಡ,
ಈಗ ನೀವ್ ಎಷ್ಟಂತ ನೀವ್ ಎಷ್ಟಂತ ಈಗ ತೋರಿಸ್ತೀವಿ. ಈಗ ಮೋದಿ ಅವ್ರು ಮಾತಾಡ್ಸಿ ತೋರಿಸ್ತೀವಿ.
ಏ ಲಾಡ,
ಸ್ಯಾಲ್ರಿ ಅಂತ ಹೇಳ್ರಿ.
ಏ ಏ ಮೊಬೈಲ್ ಕೊಡು.
ಈಗ
ಏ ಲಾಡ, ಏ Santhosh Lad, ಏ ಬಿಡಿ ಅವನು ಹೇಳ್ಕೊಡು.
ಆಲ್ರೆಡಿ ತೋರಿಸಿದೀರಾ, ತೋರಿಸಿ.
ಏ ಬಿಡ್ರಿ, ತೋರ್ಸ್ಬಾರ್ದು.
ಏ, ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ. ಏ, ಏ,
ಏನಲ್ರಿ?
ಮುಖ್ಯಮಂತ್ರಿಗಳ ಗ್ಯಾರಂಟಿ
ಏ
ಕೂತ್ಕೊಳ್ಳಿ, ಕೂತ್ ಸಭಾಪತಿಗಳೇ, ಸಭಾಪತಿಗಳೇ, ಅವರು ಈಗಾಗಲೇ ಗ್ಯಾರಂಟಿಗಳನ್ನ ಹನ್ನೊಂದು ವರ್ಷ ಹೇಳಿ ಇವತ್ತೇನಾದ್ರು ಸುಳ್ಳಿಗೆ ಆಸ್ಕಾರ ಮಾಡ್ಕೊಡ್ಬೇಕಾದ್ರೆ ಅದು ನರೇಂದ್ರ ಮೋದಿ ಸಲ್ಲತ್ತೆ.
ಏನಿದೆ, ಇದು ಎಲೆಕ್ಷನ್ ಗ್ಯಾರಂಟಿ. ಮುಖ್ಯಮಂತ್ರಿಗಳ ಗ್ಯಾರಂಟಿ ಏನಿದೆ, ಇದು ಎಲೆಕ್ಷನ್ ಟು ಎಲೆಕ್ಷನ್ ಗ್ಯಾರಂಟಿ ಇದು.
ಅಷ್ಟು ಸುಳ್ಳುಗಳೇ ಹೇಳಿದ್ದಾರೆ. ಇವತ್ತು ಅಷ್ಟು ಹದಿನೈದು ಯುವಕರಿಗೆ ಉದ್ಯೋಗ ಕೊಡ್ಲಿಲ್ಲ, ಪೆಟ್ರೋಲ್
ಕಟಾಕಟ್ ಕಟಾಕಟ್
ಕಟಾಕಟ್
ಬೆಲೆ ಕಡಿಮೆ ಮಾಡ್ಲಿಲ್ಲ,
ಕಟಾಕಟ್ ಬಂತು.
ಕಟಾಕಟ್ ಕಟಾಕಟ್.
ಡೀಸೆಲ್ ಬೆಲೆ ಕಡಿಮೆ ಮಾಡ್ಲಿಲ್ಲ. ಏನ್ ಮಾಡಿದಾರೆ ಹನ್ನೊಂದು ವರ್ಷ? ಇವತ್ತು ಜನರಿಗೆ ಸ್ವರ್ಗ ತೋರಿಸಿದ್ರು ನರಕ ತೋರಿಸಿದ್ದಾರೆ.
ಸಭಾಪತಿಗಳೇ, ಇವ್ರದ್ದು
ಅದರಿಂದ ಇಡೀ ಪ್ರಪಂಚ
ಹೇಳಿಲ್ಲ, ಬೇಡ,
ಕಟಾಕಟ್ ಗ್ಯಾರಂಟಿ ಏನಿದೆ, ಆರ್ ತಿಂಗಳಿಗೆ ಒಂದ್ಸಾರಿ.
ನೋಡಿದೆ. ಇವತ್ತು ಲಾಡ್ ಅವ್ರು ಏನ್ ಹೇಳಿದ್ದಾರೆ ಅಲ್ಲ ಸರ್, ಬರೀ ಸುಳ್ಳು ಹೇಳ್ತಾ ಇರೋರು.
ಬಿಡ್ರಿ ಮುಖ್ಯಮಂತ್ರಿ. ರೇ ಬಂದ್ ಮಾಡ್ರಿ.
ಆಲ್ಗಡ್ಡೆ ಹಾಕಿದ್ರೆ ಬಂಗಾರ ಬರ್ತದೆ ಹೇಳಿ.
ಏ ಇಡ್ರಿ ಇಡ್ರಿ ಅದನ್ನ.